ವಿಶ್ವದ ಮೊದಲ ಎಐ ಸಾಫ್ಟ್ವೇರ್ ಇಂಜಿನಿಯರ್ ಬಿಡುಗಡೆ ಮಾಡಲಾಗಿದೆ. ಇದು ಮಾನವನ ಸಾಫ್ಟ್ವೇರ್ ಇಂಜಿನಿಯರ್ ಕೋಡ್ ಬರೆಯೋದ್ರಿಂದ ಹಿಡಿದು ಸಾಫ್ಟ್ವೇರ್ ಸೃಷ್ಟಿ ತನಕ ಎಲ್ಲ ಕೆಲಸಗಳನ್ನು ಮಾಡಬಲ್ಲದು. ಹಾಗಾದ್ರೆ ಇಂಜಿನಿಯರ್ನ ಚಾಲನೆಗೆ ತಂದಿದ್ದು ಯಾವ ದೇಶ, ಇದರ ವಿಶೇಷತೆ ಏನು, ಡೀಟೇಲ್ಸ್ ಇಲ್ಲಿದೆ ನೋಡಿ.
ವಿಶ್ವದ ಮೊದಲ ಎಐ ಸಾಫ್ಟ್ವೇರ್ ಎಂಜಿನಿಯರ್ ಅನ್ನ ಪರಿಚಯಿಸಲಾಗಿದೆ. ಕಾಗ್ನಿಷನ್ ಕಂಪನಿ ಸೃಷ್ಟಿಸಿರುವ ಈ ಎಐ ಸಾಫ್ಟ್ವೇರ್ ಎಂಜಿನಿಯರ್ ಕೋಡಿಂಗ್ ಮಾಡಲು, ವೆಬ್ಸೈಟ್ ಹಾಗೂ ಸಾಫ್ಟ್ವೇರ್ ಸೃಷ್ಟಿಸಲು ಸಮರ್ಥವಾಗಿದೆ. ಇದನ್ನ ಮಾನವ ಎಂಜಿನಿಯರ್ಗಳ ಜೊತೆಗೆ ಕೆಲಸ ಮಾಡುವ ಉದ್ದೇಶದಿಂದ ಸೃಷ್ಟಿಸಲಾಗಿದೆ. ಅಂದಹಾಗೆ ಈ ಎಐ ಸಾಫ್ಟ್ವೇರ್ ಎಂಜಿನಿಯರ್ಗೆ ಡೆವಿನ್ ಎಂಬ ಹೆಸರನ್ನು ನೀಡಲಾಗಿದೆ. ಯಾವುದೇ ಸೂಚನೆ ನೀಡಿದ್ರೂ ಅದನ್ನ ಡೆವಿನ್ ಮಾಡಬಲ್ಲದು. ಇನ್ನು ಕೃತಕ ಬುದ್ಧಿಮತ್ತೆ ಹಲವರ ಉದ್ಯೋಗಕ್ಕೆ ಕುತ್ತು ತರಲಿದೆ ಎಂಬ ಕೂಗು ಕೇಳಿಬರುತ್ತಿರುವ ಬೆನ್ನಲ್ಲೇ ಈ ಬಗ್ಗೆ ಕಾಗ್ನಿಷನ್ ಸ್ಪಷ್ಟನೆ ನೀಡಿದೆ. ಅದೇನೆಂದರೆ, ಮಾನವ ಎಂಜಿನಿಯರ್ಗಳ ಸ್ಥಾನವನ್ನ ಆಕ್ರಮಿಸುವ ಉದ್ದೇಶದಿಂದ ಡೆವಿನ್ ಅನ್ನ ಸೃಷ್ಟಿಸಿಲ್ಲ. ಬದಲಿಗೆ ಇದು ಮಾನವ ಎಂಜಿನಿಯರ್ಗಳ ಜೊತೆಗೆ ಕಾರ್ಯನಿರ್ವಹಿಸಲಿದೆ ಎಂಬ ಮಾಹಿತಿಯನ್ನ ನೀಡಿದೆ. ಈ ಎಂಜಿನ್ ಅನ್ನ ಮಾನವರ ಕೆಲಸವನ್ನ ಸುಲಭಗೊಳಿಸುವ ಉದ್ದೇಶದಿಂದ ಸೃಷ್ಟಿಸಲಾಗಿದೆ. ವಿಶ್ವದ ಮೊದಲ ಎಐ ಸಾಫ್ಟ್ವೇರ್ ಎಂಜಿನಿಯರ್ ಬಿಡುಗಡೆ. ಅಗ್ರಗಣ್ಯ ಎಐ ಕಂಪನಿಗಳಿಂದ ಪ್ರಾಯೋಗಿಕ ಎಂಜಿನಿಯರಿಂಗ್ ಪರೀಕ್ಷೆಗಳಲ್ಲಿ ಡೆವಿನ್ ತೇರ್ಗಡೆ ಹೊಂದಿದೆ. ಅಲ್ಲದೆ ಇದು ಅಪ್ವರ್ಕ್ನಲ್ಲಿ ಕೆಲಸ ಕೂಡ ನಿರ್ವಹಿಸಿದೆ. ಡೆವಿನ್ ಅಟೋನಮಸ್ ಏಜೆಂಟ್ ಆಗಿದ್ದು, ಎಂಜಿನಿಯರಿಂಗ್ ಕೆಲಸಗಳನ್ನು ತನ್ನ ಸ್ವಂತ ಶೆಲ್, ಕೋಡ್ ಎಡಿಟರ್ ಹಾಗೂ ವೆಬ್ ಬ್ರೌಸರ್ ಮೂಲಕ ಮಾಡುತ್ತದೆ. ಡೆವಿನ್ ಸಾಫ್ಟ್ವೇರ್ ಎಂಜಿನಿಯರಿಂಗ್ ಕಾರ್ಯಗಳನ್ನು ಮೌಲ್ಯಮಾಪನ ಮಾಡುವ ಅತ್ಯಂತ ಮುಂದುವರಿದ ತಂತ್ರಜ್ಞಾನ. ಇತರ ಕೆಲ ಸಾಧನಗಳಿಗೆ ಹೋಲಿಸಿದ್ರೆ ಇದು ಅತ್ಯದ್ಭುತವಾಗಿ ಕಾರ್ಯನಿರ್ವಹಿಸಿದೆ. ಸಾಫ್ಟ್ವೇರ್ ಎಂಜಿನಿಯರಿಂಗ್ ಸಮಸ್ಯೆಗಳಿಗೆ ಸಂಬಂಧಿಸಿದ ಮಾನದಂಡಗಳನ್ನು ಆಧಾರವಾಗಿರಿಸಿಕೊಂಡು ಪರೀಕ್ಷಿಸಿದಾಗ ಈ ವಿಚಾರ ತಿಳಿದುಬಂದಿದೆ. ಎಐ ಕಂಪನಿಗಳ ಉನ್ನತ ಅಧಿಕಾರಿಗಳು ನಡೆಸಿದ ಪ್ರಾಯೋಗಿಕ ಎಂಜಿನಿಯರಿಂಗ್ ಸಂಬಂಧಿ ಸಂದರ್ಶನಗಳಲ್ಲಿ ಕೂಡ ಈ ಎಐ ಸಾಧನ ಉತ್ತಮ ನಿರ್ವಹಣೆ ತೋರಿದೆ. ಹೊಸ ತಂತ್ರಜ್ಞಾನಗಳ ಕಲಿಕೆಯಿಂದ ಹಿಡಿದು ಅಪ್ಲಿಕೇಶನ್ಗಳ ನಿರ್ಮಾಣದ ಹಾಗೂ ನಿರ್ವಹಣೆ ತನಕ, ಪ್ರಾರಂಭದಿಂದ ಅಂತ್ಯದ ತನಕ, ಕೋಡ್ ಅಲ್ಲಿನ ಸಮಸ್ಯೆಗಳ ನಿವಾರಣೆ ತನಕ ಎಲ್ಲ ಕಾರ್ಯಗಳನ್ನ ಇದು ಮಾಡಬಲ್ಲದು. ಅಲ್ಲದೆ ಇದು ತನ್ನಂತಹ ಎಐ ಮಾದರಿಗಳಿಗೆ ತರಬೇತಿ ಕೂಡ ನೀಡಬಲ್ಲದು. ಈ ಹಿಂದಿನ ಎಐ ಮಾದರಿಗಳಿಗೆ ಹೋಲಿಸಿದ್ರೆ ಡೆವಿನ್ ಅತ್ಯುತ್ತಮ ಪ್ರದರ್ಶನ ನೀಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.